ನಮಸ್ಕಾರ ಎಲ್ಲರಿಗೂ. ಗ್ರಾಮೀಣ ರುಚಿಯಿಂದ ಹೇಮಂತ್ ಮಾತಾಡೋದು. ಇಲ್ಲಿ ಈ ಒಂದು ಗ್ರಾಮೀಣ ರುಚಿ ಅಂತ ಹೇಳಿ ಹೆಸರಿಟ್ಟಿದ್ದು ಯಾಕಪ್ಪ ಅಂತಂದ್ರೆ, ಗ್ರಾಮೀಣ ಸೊಗಡಿನ ತರ ನಾವು ಪ್ರಾಡಕ್ಟ್ ಅನ್ನ ರೆಡಿ ಮಾಡ್ತಾ ಇದ್ವಿ. ಅಂದ್ರೆ ಹಳ್ಳಿ ಕಡೆ ಯಾವ ರೀತಿ ರೆಡಿ ಮಾಡ್ತಾರೋ ಪ್ರಾಡಕ್ಟ್ ಗಳನ್ನ, ಆ ರೀತಿ ನ್ಯಾಚುರಲ್ ಆಗಿ ಪ್ರಾಡಕ್ಟ್ ಅನ್ನ ರೆಡಿ ಮಾಡ್ತಾ ಇದ್ವಿ. ಸೊ ಇಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಜಾಸ್ತಿ ನಾವು ಒತ್ತು ಕೊಡ್ತಾ ಇದ್ವಿ. ಈ ಆರೋಗ್ಯ ಸಂಬಂಧಪಟ್ಟಂಗೆ ಅಂತಂದ್ರೆ, ನಾವಿವತ್ತು ಕಾಯಿಲೆಗಳು ಯಾಕೆ ಬರ್ತವೆ ಅಂತ ತಿಳ್ಕೊಳ್ತಾ ಹೋದ್ರೆ, ಕಾಯಿಲೆಗಳು ಬರ್ತಾ ಇರೋದೆಲ್ಲ ನಮಗೆ ಪ್ರೋಟೀನ್ ವಿಟಮಿನ್ಗಳ ಕೊರತೆ ಆದಾಗ ಮತ್ತೆ ಮಿನರಲ್ಸ್ ಎಲ್ಲ ತುಂಬಾ ಕಡಿಮೆ ಆಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ನಾವು ತುಂಬಾ ಹಿಂದೆ ಉಳಿದಿದ್ದೀವಿ. ಯಾಕೆಂದ್ರೆ ಇವತ್ತು ಅಡ್ವಾನ್ಸ್ ಟೆಕ್ನಾಲಜಿ ಹೋಗಿ ನಾವೇನ್ ಮಾಡ್ತಾ ಇದ್ವಿ, ನಮಗ್ ನಾವೇ ಮರೆತ್ಬಿಟ್ಟು ಆರೋಗ್ಯ ಸಮಸ್ಯೆನ ಜಾಸ್ತಿ ತಂದಿಟ್ಕೊಳ್ತಾ ಇದ್ವಿ. ಆರೋಗ್ಯ ಸಮಸ್ಯೆ ಹೇಗಿದೆ ಅಂತಂದ್ರೆ ದಾರಿನೇ ಕಾಣ್ತಾ ಇಲ್ಲ ಪ್ರತಿಯೊಬ್ಬರು ಆ ರೀತಿ. ಅಂದ್ರೆ ಏನ್ ಹೇಳ್ತಾರಪ್ಪ, ಬಿ ಪಿ ಬಂತು, ಶುಗರ್ ಬಂತು, ಥೈರಾಯ್ಡ್ ಬಂತು, ಮತ್ತೆ ಇನ್ನೇನೋ ಬಂತು, ಕ್ಯಾನ್ಸರ್ ಬಂತು, ನರ್ವಸ್ ವೀಕ್ನೆಸ್, ನಮ್ದಷ್ಟೇ ಲೈಫು, ಇದರಿಂದ ನಾವ್ ಆಚೆ ಬರ್ಲಿಕ್ಕೆ ಆಗಲ್ಲ ಇನ್ನ ಅನ್ನೋ ರೀತಿನಲ್ಲಿ ಮಾತ್ರೆ ಔಷಧಿಗಳನ್ನ ತಗೊಳ್ತಾರೆ ಇರ್ತಾರೆ. ಇದೆಲ್ಲ ಶುದ್ಧ ಸುಳ್ಳು ಖಂಡಿತ. ಯಾಕೆಂದ್ರೆ ಈ ಯಾವುದೇ ಕಾಯಿಲೆ ಆ, ಬಂದಿದೆ ಅಂತಂದ್ರೆ ಅದಕ್ಕೆ ಕಾರಣಗಳನ್ನ ತಿಳ್ಕೊಳ್ತಾ ಹೋಗ್ಬೇಕು. ಕಾರಣಗಳು ತಿಳ್ಕೊಂಡ್ರೆ ಅದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ಅಂದ್ರೆ ಇವ್ ಯಾವ ಕಾಯಿಲೆಗಳಲ್ಲ, ಬಿ ಪಿ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಅಥವಾ ಕ್ಯಾನ್ಸರ್ ಇರ್ಬೋದು, ನರದೌರ್ಬಲ್ಯ ಇರ್ಬೋದು, ಲಿವರ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ ಸಮಸ್ಯೆ ಇರ್ಬೋದು, ಇವು ಆ, ಕಾಯಿಲೆಗಳೇ ಅಲ್ಲ, ಸಮಸ್ಯೆಗಳಷ್ಟೇ. ಸಮಸ್ಯೆಗಳಿಗೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಇದ್ದೇ ಇದೆ. ನಾವು ಹುಡುಕ್ಬೇಕಷ್ಟೇ. ಆ ಹುಡುಕ್ತಾ ಹೋದ್ರೆ ಖಂಡಿತ ಈ ದಾರಿ ಸಿಕ್ಕೇ ಸಿಗುತ್ತೆ. ಸೊ ಆ ಒಂದು ವಿಚ- ವಿಚಾರದಲ್ಲಿ ನಾವು ಸುಮಾರು ಒಂದು ಎರಡೆರಡೂವರೆ ವರ್ಷದಿಂದ ನಮ್ಮ ಪ್ರಾಡಕ್ಟ್ ಅನ್ನ ರೆಡಿ ಮಾಡ್ಕೊಂಡು ನಾವು ಕೊಡ್ತಾ ಇದೀವಿ. ಸುಮಾರು ಜನಗಳಿಗೆ ಆರೋಗ್ಯ ಸರಿ ಹೋಗಿದೆ. ಆ, ತುಂಬಾನೇ ಜನ ಖುಷಿ ಪಡ್ತಾ ಇದ್ದಾರೆ. ಸುಮಾರು ಜನಗಳು ಮಾತ್ರೆ ಔಷಧಿಯಿಂದ ಆಚೆ ಬಂದಿದ್ದಾರೆ. ಆ ತರ್ಸಿದೀವಿ, ಆಚೆ ತರ್ಸ್ಬಿಟ್ಟಿದೀವಿ ಅವ್ರನ್ನ, ಆ ರೀತಿ ಮಾಡಿದೀವಿ. ಈ ಶುಗರ್ನವರಂತೂ ತುಂಬಾನೇ ಚೆನ್ನಾಗಿ ಖುಷಿಯಾಗಿದ್ದಾರೆ, ಥೈರಾಯ್ಡ್ನವ್ರು ಅಷ್ಟೇನೆ, ಮತ್ತೆ ಬಿ ಪಿ ಅವರು ಬೇಗ ಬೇಗನೆ ಕ್ಲಿಯರ್ ಆಗ್ತಾ ಇದ್ದಾರೆ. ಆ ನಾವು ಚಾಲೆಂಜ್ ತಗೋಬೇಕು, ಯಾವುದೇ ವಿಚಾರ ಚಾಲೆಂಜ್ ಅಂದ್ರೆ ನಮ್ಗೇನಾಗಿದೆ ಅಂತಂದ್ರೆ, ಇವತ್ತು ಆ ತಲೆನೋವು ಬಂತು, ಮಾತ್ರೆ ನುಂಗ್ತೀವಿ, ಕ್ಲಿಯರ್ ಆಯ್ತು. ನೆಗಡಿ ಬಂತು, ಮಾತ್ರೆ ಕ್ಲಿಯರ್ ಆಯ್ತು. ಮೈಕೈ ನೋವು ಮಾತ್ರೆ ನುಂಗ್ತೀವಿ, ಕ್ಲಿಯರ್ ಆಯ್ತು. ಜ್ವರ ಬಂತು, ಕ್ಲಿಯರ್ ಆಯ್ತು. ಆ, ಇದು ಬಿ ಪಿ ಶುಗರ್ ಥೈರಾಯ್ಡ್ ಅನ್ನ ಯಾಕೆ ಕ್ಲಿಯರ್ ಮಾಡ್ಕೊಳ್ತಾ ಇಲ್ಲ ಅಂದ್ರೆ, ನಿಮ್ಮ ಮೈಂಡ್ ಸೆಟ್ ಹೇಗಿದೆ ಅಂತಂದ್ರೆ, ಇವು ಕಾಯಿಲೆಗಳು ಬಂದ್ರೆ ಹೋಗಲ್ಲ, ಇದು ಪರ್ಮನೆಂಟ್, ಇವಕ್ಕೆ ಯಾವಕ್ಕೂ ಸೊಲ್ಯೂಷನ್ ಇಲ್ಲ ಅಂತ ನಿಮಗ್ ನೀವೇನೆ ತಿಳ್ಕೊಂಡ್ಬಿಟ್ಟಿದ್ದೀರಿ. ಇದು ತಪ್ಪು. ಹಂಡ್ರೆಡ್ ಪರ್ಸೆಂಟ್ ಇದು ಮಧ್ಯೆ ಇದು ಬಂದಿದೆ, ಮಧ್ಯೆ ಕ್ಲಿಯರ್ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ಅದನ್ನ ಯಾವ ರೀತಿ ಕ್ಲಿಯರ್ ಮಾಡ್ಕೋಬೇಕು ಅಂತೇಳಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಅದಕ್ಕೆ.